ಜನಾಂಗ ಇರ್ತಾರೆ. ಎಲ್ಲ ಜನಾಂಗನೂ ಕಾಂಗ್ರೆಸ್ ಏಯ್ಟಿ ಪರ್ಸೆಂಟ್ ಕೈ ಹಿಡಿದೈತೆ. ಇವತ್ತು ಒಂದು ಅವಕಾಶ ಮಾಡಿಕೊಡಿ, ಆ ಜನಾಂಗ ಮುಂದೆ ಬರಲಿ. ತುಳಿತಕ್ಕೆ ಒಳಗಾಗಿದ್ದಾರೆ, ಅಸ್ಪೃಶ್ಯತೆ ಜಾಸ್ತಿ ಐತೆ ನಮ್ಮ ತಾಲೂಕಿನಲ್ಲಿ. ನಾವು ಬೇರೆ ತಾಲೂಕು ಕೇಳ್ತಾ ಇಲ್ಲ, ಚಿಕ್ಕಬಳ್ಳಾಪುರಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಸಚಿವರಾದಂಥ ಎಂ ಸಿ ಸುಧಾಕರನವರಾಗಿರ್ಬೋದು, ಮಾನ್ಯ ಶಾಸಕರಾಗಿರ್ಬೋದು, ಪ್ರದೀಪ್ ಈಶ್ವರ್ ಅವರ ಬಳಿ ಆಗಿರ್ಬೋದು, ನಾನಿಷ್ಟೇ ನಿಮ್ಮಲ್ಲಿ ಕೋರಿಕೊಳ್ಳೋದು. ಏಕೆಂದರೆ ಎಸ್ ಸಿ ಎಸ್ ಟಿ ಜನಾಂಗ ತುಂಬ ತುಳಿತಕ್ಕೊಳಗಾಗಿದ್ದಾರೆ. ಇಡೀ ರಾಜ್ಯದಲ್ಲೇ ಅಂಕಿಅಂಶ ತಗೊಳ್ಳಿ, ಚಿಕ್ಕಬಳ್ಳಾಪುರ ಮೂರನೇ ಸ್ಥಾನದಲ್ಲಿದೆ. Thirty eight point thirty nine point three seven ಐತೆ ಇಡೀ ರಾಜ್ಯದಲ್ಲಿ ಎಸ್ ಸಿ ಎಸ್ ಟಿ. ಹಾಗಾಗಿ ಇವತ್ತೇನು ಆ ಜನಾಂಗಕ್ಕೆ ಏನು ಕೋಮುಲ್ ಹೋಗಿ ಚೀಮುಲ್ ಚಿಕ್ಕಬಳ್ಳಾಪುರಕ್ಕೆ ಬಂದಿದೆ. ಹೊಸದಾಗಿ ಚುನಾವಣೆ ಏನು ಮುಂದಿನ ತಿಂಗಳು ತದನಂತರ ಒಂದು ಎರಡು ತಿಂಗಳಲ್ಲಿ ನಡೀಬೋದು. ಅದರಲ್ಲಿ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಒಂದು ಅವಕಾಶ ಮಾಡಿಕೊಟ್ರೆ ಆ ಜನಾಂಗನ ಸಹ ಮೇಲೆ ಮುಂದೆ ತೊಗೊಂಬರ್ಬೋದು. ಯಾಕಂದರೆ ಹಳ್ಳಿಗಳಿಗೆ ಹೋಗ್ಬೇಕಾದ್ರೆ ನಮ್ಗೆ ಚೆನ್ನಾಗಿ ಗೊತ್ತೈತೆ, ಮೇಲ್ಪಂಕ್ತಿಗಳು ತುಂಬ ಮುಂದೆ ಇದ್ದಾರೆ, ಎಸ್ ಸಿ ಎಸ್ ಟಿ ಜನಾಂಗ ತುಂಬ ಹಿಂದೆ ಇದ್ದಾರೆ. ಏನು ಸುಮಾರು ಎಪ್ಪತ್ತೈದು ವರ್ಷಗಳಿಂದ ನಮಗೆ ಸ್ವತಂತ್ರ ಬಂದಾಗಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದು ಸಂವಿಧಾನವನ್ನು ನಮಗೆ ಕೊಟ್ಟಾಗಿಂದಲೂ ಅವ್ರನ್ನ ಮುಂದೆ ತಂದಿದ್ದೀರಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸ್ತಾ ಇದ್ದೀರಷ್ಟೇ, ಮುಂದೆ ಇದುವರೆಗೂ ಯಾರೂ ತಂದಿಲ್ಲ. ಇದು ಘಂಟಾಘೋಷವಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನಾನು ಕಣ್ಣಾರೆ ನೋಡ್ತಾ ಇದ್ದೀನಿ ಹಳ್ಳಿಗಳಿಗೆ ಹೋದಾಗ. ನಿಜವಾಗ್ಲೂ ಮಾನ್ಯ ನಮ್ಮ ಶಾಸಕರ ಹತ್ರ ನಾನು ಕೇಳ್ಕೊಳ್ಳೋದಿಷ್ಟೇ, ನಿಜವಾಗ್ಲೂ ಎಸ್ ಸಿ ಎಸ್ ಟಿಗಳಿಗೆ ಅವಕಾಶ ಮಾಡಿಕೊಡಿ. ಅವರೊಂದು ಒಂದು ಬಾಗಿಲು ಬಿಟ್ಟು ಮುಂದೊಂದು ಬಾಗಿಲಿಗೆ ಬರಲಿ. ಅವರಿಗೆ ರಾಜಕಾರಣದಲ್ಲಿ ಮುಂದೆ ಬಂದರೆ ಮಾತ್ರ ಜನಾಂಗ ಮುಂದೆ ಬರೋದಕ್ಕೆ ಸಾಧ್ಯ, ಇಲ್ಲ ಅಂದರೆ ನಿಜವಾಗ್ಲೂ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಏನು ಉಳ್ಳೋರು ಎಸ್ ಸಿ ಎಸ್ ಟಿ ಜನಾಂಗ, ಬೀಜ ಬಿತ್ತೋರವರು, ಹುಲ್ಲು ಕೊಯ್ಯೋರವರು, ಹಸುನ್ ಮೇಯಿಸೋರವರು, ಹಾಲು ಕರಿಯೋರವರು, ಡೈರಿಗೆ ಹಾಲು ಹಾಕೋರವರು. ಒಂದು ಮೆಂಬರ್ ಮಾಡೋದಕ್ಕೂ ಕೂಡ ಅಷ್ಟೇ ಕಷ್ಟ ಇರ್ತದೆ ಇಷ್ಟೆಲ್ಲ ಮಾಡಿದ್ರು. ಹಾಗೆ O B C S C S ಟಿಗಳನ್ನ ಒಬ್ಬ ಅಧ್ಯಕ್ಷರು ಮಾಡಬೇಕಾದ್ರೆ ಡೈರಿನಲ್ಲಿ ತುಂಬ ಕಷ್ಟ ಇರ್ತದೆ. ಆ ಕಷ್ಟ ನಮಗೆ ಗೊತ್ತು, ಯಾಕಂದರೆ ಪ್ರೆಸಿಡೆಂಟ್ ಮಾಡಬೇಕಾದ್ರೆ ನಮ್ಮ ಆ ಕಷ್ಟ ನಾವು ಅನುಭವಿಸಿದ್ದೀವಿ. ಮೇಲ್ಪಂಕ್ತಿಗಳನ್ನ ತುಂಬ ಈಸಿ ಮಾಡೋದು, S C S T O B ಸಿಗಳು ಮಾಡೋದು ಒಬ್ಬ ಪ್ರೆಸಿಡೆಂಟ್ ಮಾಡಬೇಕಾದ್ರೆ ಅಷ್ಟು ಕಷ್ಟ ಇರ್ತದೆ. ಎಸ್ ಸಿ ಎಸ್ ಟಿಗಳಿಗೆ ಒಂದು ಅವಕಾಶ ಮಾಡಿಕೊಟ್ರೆ ನಿಜವಾಗ್ಲೂ ಅಂಬೇಡ್ಕರ್ ಕೂಡ ಮೆಚ್ಚುತ್ತಾರೆ. ನಾವು ಸುಳ್ಳು ಹೇಳ್ತಾ ಇಲ್ಲ. ಮೂವತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೇಳು ಪರ್ಸೆಂಟ್ ನಮ್ಮ Chikkaballapura S C S T ಇರೋದು. ಲೆಕ್ಕ ಹಾಕೊಳ್ಳಿ, ಅಲ್ಲಿಗೆ ಎರಡು ಲಕ್ಷಕ್ಕೆ ಎಷ್ಟು ಜನಾಂಗ ಕೊಡಿ. ಬೇರೆ ತಾಲೂಕುಗಳಲ್ಲಿ ನಿಮ್ಗೆ ಯಾವ ಕ್ಯಾಟಗಿರಿ ಬೇಕೋ ಆ ಕ್ಯಾಟಗಿರಿ ಕೊಡಿ. ಚಿಕ್ಕಬಳ್ಳಾಪುರದಲ್ಲಿ ಒಂದು ಅವಕಾಶ ಮಾಡಿಕೊಡಿ ಎಸ್ ಸಿ ಎಸ್ ಟಿಗಳಿಗೆ, ಅವ್ರು ಮುಂದೆ ಬರಲಿ, ಆ ಮಕ್ಕಳು ಮುಂದೆ ಬರ್ತಾರೆ, ವಿದ್ಯಾಭ್ಯಾಸ ಮಾಡಿಸ್ತಾರೆ.
ಆ ಬುದ್ಧಿವಂತ ರಾಜಕಾರಣಿಗಳು ಏನಾಗುತ್ತೆ, ಆ ಜನಾಂಗವನ್ನು ಮುಂದೆ ತೊಗೊಂಬರ್ತಾರೆ. ಇಲ್ಲ ಅಂದ್ರೆ ನಿಜವಾಗ್ಲೂ ಹಿಂದೆ ಹೋಗ್ತಾರೆ. ಯಾರೋ ಕೆಲವರು ಮಾತ್ರ, ಕೆಲವು ಇಡೀ ಒಂದು ಒಂದೊಂದು ಪಂಚಾಯತಿಯಲ್ಲಿ ಒಬ್ಬರು ಇಬ್ಬರು ಮಾತ್ರ ಮುಂದೆ ಇದ್ದಾರೆ ಅಷ್ಟೇ. ಎಸ್ ಸಿ ಎಸ್ ಟಿ ಜನಾಂಗದಲ್ಲಿ ತುಂಬ ರೈತಾಪಿ ಕುಟುಂಬಗಳು ಈಗಲೂ ಕೂಲಿ ನಾಲಿ ಮಾಡಿಕೊಂಡೇ ಐತೆ. ಇದು ಹಾಲು ಕೃಷಿಯಲ್ಲಿ ಉತ್ಪಾದನೆ ಒಂದು ಕೃಷಿಯಲ್ಲಿ ಈಗ ಸದಸ್ಯ ಎರಡು ಸ್ಥಾನ ಬರ್ತದೆ. ಅವ್ರಿಗೊಂದು ಅವಕಾಶ ಮಾಡಿಕೊಟ್ರೆ ಆ ಜನಾಂಗ ಮುಂದೆ ಬರ್ತಾರೆ. ನಾವು ನಿಜವಾಗ್ಲೂ ಸಚಿವರಲ್ಲಿ ಶಾಸಕರಲ್ಲಿ ನಾನು ಇಷ್ಟೇ ಬೇಡ್ಕೊಳ್ಳು, ಅವ್ರಿಗೊಂದು ಅವಕಾಶ ಮಾಡಿಕೊಡಿ, ಆ ಜನಾಂಗ ಮುಂದೆ ಬರಲಿ. ದಯವಿಟ್ಟು ನಾನು ಮತ್ತೊಮ್ಮೆ ಶಾಸಕರಲ್ಲಿ, ಯಾಕಂದರೆ ಇವತ್ತು ನೀವೇನಾದರೂ ಶಾಸಕರಾಗಿದ್ದೀರಂದರೆ ಏಯ್ಟಿ ಪರ್ಸೆಂಟ್ ನಿಮಗೆ ಮತ ಹಾಕಿದ್ದಾರೆ ಎಸ್ ಸಿ ಎಸ್ ಟಿ ಜನಾಂಗ. ಈಗಲೂ ನೀವು ಅಂಬೇಡ್ಕರ್ ಕಾಲೋನಿಗಳಿಗೆ ಹೋಗ್ತಾ ಇದ್ದೀರಾ, ನಿಮಗೂ ಚೆನ್ನಾಗಿ ಗೊತ್ತು ಅವ್ರ ಕಷ್ಟ ಸುಖ. ದಯವಿಟ್ಟು ಸಚಿವರಿಗೆ ಹೇಳಿ, ಅವ್ರಿಗೆ ಮನವರಿಕೆ ಮಾಡಿ, ದಯವಿಟ್ಟು ಮನವರಿಕೆ ಮಾಡಿ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಒಂದು ಅವಕಾಶ ಮಾಡಿಕೊಡಿ. ನಾನು ಕೈ ಮುಗಿದು ಮಾನ್ಯ ಶಾಸಕರಲ್ಲಿ ಕೇಳ್ಕೊಡ್ತೇನೆ, ಎಸ್ ಸಿ ಎಸ್ ಟಿಗೆ ಒಂದು ಅವಕಾಶ ಮಾಡಿಕೊಡಿ. ರೈತಾಪಿ ಕುಟುಂಬ ಮುಂದೆ ಬಂದರೆ ಮಾತ್ರ ದೇಶ ಮುಂದೆ ಹೋಗೋದಕ್ಕೆ ಸಾಧ್ಯ, ಇಲ್ಲ ಅಂದರೆ ಆಗೋದಿಲ್ಲ, ಜನಾಂಗ ಮುಂದೆ ಬರೋದೇ ಇಲ್ಲ. Thank you.